ಕಲಾವಿದರಿಗೆ ಆಶ್ರಯ ನೀಡುತ್ತಿರುವುದೇ ನಾಟಕ ಕಂಪನಿಗಳು. ನಾಗಲಿಂಗ ಸ್ವಾಮಿ ಮಠದ ವೀರೇಂದ್ರ ಸ್ವಾಮೀಜಿ.
ನವಲಗುಂದ ಪಟ್ಟಣದವರಾದ ಪ್ರವೀಣ್ ಬಾಗಲಕೋಟೆ ಅವರ ಕುಟುಂಬ ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘವನ್ನು ಕಟ್ಟಿ ಆ ನಾಟಕ ಕಂಪನಿ 10ನೇ ವರ್ಷಕ್ಕೆ ಕಾಲಿಡುತ್ತಿರುವುದು ತುಂಬಾ ಸಂತೋಷ. ಕಲಾವಿದರಿಗೆ ಆಶ್ರಯವನ್ನು ನೀಡುತ್ತಿರುವುದೇ ನಾಟಕ ಕಂಪನಿಗಳು. ಇಂತಹ ನಾಟಕ ಕಂಪನಿಗಳು ದಶಮಾನೋತ್ಸವದತ್ತ ದಾಪುಗಾಲು ಹಾಕುತ್ತಿರುವುದು ಅದು ಹುಟ್ಟೂರಲ್ಲಿ ಎಂಬುದು ತುಂಬಾ ಸಂತೋಷದ ಸಂಗತಿ ಎಂದು ನಾಗಲಿಂಗ ಸ್ವಾಮಿ ಮಠದ ವೀರೇಂದ್ರ ಮಹಾಸ್ವಾಮಿಗಳು ಹೇಳಿದರು. ನಾಟಕ ಕಂಪನಿ ದಶಮಾನೋತ್ಸವದಲ್ಲಿ ಅನೇಕ ಹಿರಿಯ ಹಾಗೂ ಕಿರಿಯ ಕಲಾವಿದರನ್ನು ಸನ್ಮಾನಿಸಿ ಗೌರವಿಸಿರುವುದು ಅವರ ಪಾತ್ರ ಅಭಿನಯಕ್ಕೆ ನೀಡಿದ ದೊಡ್ಡ ಗೌರವವಾಗಿದೆ. 2 ತಿಂಗಳಿನಿಂದ ನವಲಗುಂದ ಪಟ್ಟಣದಲ್ಲಿ ಅನೇಕ ಕೌಟುಂಬಿಕ ಹಾಗೂ ಹಾಸ್ಯಭರಿತ ನಾಟಕಗಳನ್ನು ಪ್ರದರ್ಶನ ಮಾಡಿರುತ್ತಾರೆ. ಹುಟ್ಟೂರಲ್ಲಿ ತಮ್ಮ ನಾಟಕ ಕಂಪನಿಯ ದಶಮಾನೋತ್ಸವ ಸಂಭ್ರಮವನ್ನು ಆಚರಿಸುತ್ತಿದೆ. ಪ್ರೇಕ್ಷಕರು, ಅಭಿಮಾನಿಗಳು ನಾಟಕದ ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆಂದರೆ ನಾಟಕಗಳನ್ನು ನೋಡಿ ನಾಟಕ ಕಲಾವಿದರ ಕುಟುಂಬಗಳಿಗೆ ಆಸರೆಯಾಗಬೇಕೆಂದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎ.ಬಿ. ಕೊಪ್ಪದ್ ಮಾತನಾಡಿ, ನವಲಗುಂದ ನಾಟಕ ಕಂಪನಿ ರಾಜ್ಯಾದ್ಯಂತ ತಮ್ಮ ನಾಟಕ ಕಂಪನಿಯ ಪ್ರದರ್ಶನವನ್ನು ನೀಡಿದ್ದಾರೆ. ಪ್ರವೀಣ್ ಬಾಗಲಕೋಟೆಯವರು ಒಂದು ನಾಟಕ ಕಂಪನಿಯನ್ನು 10 ವರ್ಷಗಳಿಂದ ಮುನ್ನಡೆಸಿಕೊಂಡು ಬರುತ್ತಿರುವುದು ಕಲಾವಿದರಿಗೆ, ಕುಟುಂಬಕ್ಕೆ ಕಂಪನಿ ಆಧಾರ ಸ್ತಂಭಗಳಾಗಿರುತ್ತವೆ. ಇಂತಹ ಕಂಪನಿಗಳು 100 ವರ್ಷಗಳು ಬಾಳಲಿ ಎಂದು ಹೇಳಿದರು. ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ನಾಗಲಿಂಗಸ್ವಾಮಿ ಮಠದ ಶ್ರೀಗಳು ನಾಟಕ ಕಂಪನಿಗಳಲ್ಲಿ ಪಾತ್ರ ಅಭಿನಯಿಸುತ್ತಿರುವವರಿಗೆ ನಾಗಲಿಂಗ ಶ್ರೀ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದರು. ನಾಗಲಿಂಗ ಶ್ರೀ ಪ್ರಶಸ್ತಿ ಪಡೆದ ಭಾರತೀ ದೇವಿ ಬಾಗಲಕೋಟೆ, ರೂಪ ಬೆಂಗಳೂರು, ಕಲಾ ತುಮಕೂರು, ರೇಷ್ಮಾ ಹುಬ್ಬಳ್ಳಿ, ಚೈತ್ರಾ ಹುಬ್ಬಳ್ಳಿ, ವಿನಾಯಕ್ ಹುಬ್ಬಳ್ಳಿ, ನಂದಿನಿ ಬಾಗಲಕೋಟೆ, ಪ್ರವೀಣ್ ಬಾಗಲಕೋಟೆ, ಮಂಜಣ್ಣ ಕುಂದೂರು, ಕಿರಣ್ ಬಾಗಲಕೋಟೆ, ರಾಜು ಗೋಕಾಕ್, ಬಸಣ್ಣ ಶಲುಡಿ, ಬಸು ಗೌಡರ್ ಅಣ್ಣಿಗೇರಿ, ರೇವಣ್ಣ ಲಕ್ಷ್ಮೇಶ್ವರ್, ಬಿರು ಬಬಲೇಶ್ವರ್, ದಯಾನಂದ್ ಬೀಳಗಿ, ಬಾಪಣ್ಣ ಮೈಸೂರು, ಹನುಮಂತಪ್ಪ ಬಾಗಲಕೋಟೆ, ಪ್ರೇಮವ್ವ ರಾಮದುರ್ಗ ಅವರಿಗೆ ನಾಗಲಿಂಗ ಶ್ರೀ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ದಶಮಾನೋತ್ಸವದಲ್ಲಿ ರೈತ ಹೋರಾಟ ಸಮಿತಿಯ ಅಧ್ಯಕ್ಷ ಯಲ್ಲಪ್ಪ ದಾಡಿಬಾವಿ, ಅಣ್ಣಪ್ಪ ಬಾಗಿ, ಸುಭಾಷ್ ದಿವಟರ್ ಇತರರು ಉಪಸ್ಥಿತರಿದ್ದರು.
ಒಳ್ಳೆಯ ನಟನೆ ಕೊಡುವಂತ, ತಮ್ಮನ್ನೆಲ್ಲ ಸಂತೋಷ ಪಡುವಂತ ಶಕ್ತಿ ದೇವರವರು ಒದಗಿಸ್ಲಿ. ಮತ್ತು 10 ವರ್ಷ ನವಲಗುಂದಲ್ಲೇ ಪೂರೈಸಿರುವುದು ನಮಗೆ ಸಂತೋಷ ಎಲ್ಲರಿಗೂ. ಅದಕ್ಕಾಗಿ ಅವರ ಕಂಪನಿ ಇನ್ನೂ ಚೆನ್ನಾಗಿ ನಡೀಲಿ, ಸರ್ಕಾರದಿಂದ ಒಳ್ಳೆಯ ಅನುದಾನ ಪಡೀಲಿ ಅಂತೇಳಿ ನಾನು ಹಾರೈಸಿ ನಾನು ಕೆಲವು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವರ ಕಾರ್ಯಕ್ರಮ ಪೂಜ್ಯರ ಸನ್ನಿಧಾನದೊಳಗ ಈ ನವಲಗುಂದೊಳಗೆ ಇನ್ನೂ ಉತ್ತರೋತ್ತರವಾಗಿ ಬೆಳೀಲಿ.